ಸಂಬಂಧದಲ್ಲಿ ಪ್ರತಿ ಸಲನೂ ಕೂಡ ಒಬ್ಬರೇ ತಪ್ಪು ಮಾಡ್ತಿರಲ್ಲ, ಬಟ್ ಶಿಕ್ಷೆ ಒಬ್ಬರಿಗೆ ಕೊಡೋದು ತಪ್ಪಾಗತ್ತೆ ಎಲ್ಲ ಒಂದು ಕಡೆಗೆ. ಸಂಬಂಧ ಅಂತ ಆಗೋದು ಇಬ್ಬರು ಮಧ್ಯೆ, ಒಬ್ಬರೇ ಅಂತ ಇದ್ರೆ ಅದು ಒಂಟಿತನ ಅಂತ ಹೇಳ್ತೀವಿ, ಸಂಬಂಧ ಅಂತ ಹೇಳಕ್ ಸಾಧ್ಯನೇ ಇಲ್ಲ ನಾವು. ಸೊ ಇಬ್ಬರ ಮಧ್ಯೆ ಸಂಬಂಧ ಆಗಿರುತ್ತೆ ಅಂದಮೇಲೆ ತಪ್ಪು ಇಬ್ಬರಿಂದನೂ ಆಗಿರುತ್ತೆ. ಬಟ್ ಇಬ್ಬರು ಒಪ್ಕೋಬೇಕು ಆ ಸತ್ಯನ, ತಪ್ಪುಗಳಾಗಿದೆ, ನಾವಿಬ್ರು ತಿದ್ಕೊಳ್ಳೋಣ, ಹಿಂದೆ ಹೇಗಿದ್ದೀವಿ, ನಾಳೆ ಅಥವಾ ಇವತ್ತಿಂದ ನಾವು ಈ ಥರ ಹಿಂದೆ ಆಗಿರ್ತಕ್ಕಂಥ ತಪ್ಪುಗಳನ್ನು ಮಾಡ್ದಂಗೆ ತುಂಬ ಚೆನ್ನಾಗಿರೋಣ ಅಂಥೇಳಿ ಇಬ್ಬರು ಒಪ್ಕೋಬೇಕು. ಒಪ್ಕೊಂಡಾಗ ಮಾತ್ರ ಚೆನ್ನಾಗಿರೋಕ್ಕೆ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ತಪ್ಪುಗಳನ್ನು ಮಾಡಿಲ್ಲ ಅಂತ ನಾವು ನಮ್ಮ ತಪ್ಪುಗಳನ್ನು ಸೈಡ್ ಮಾಡ್ತಾ ಹೋದರೆ ಅಲ್ಲಿ ಈಗೋಗಳು ಬರೋಕ್ಕೆ ಶುರುವಾಗತ್ತೆ. ಆ್ಯಂಡ್ ಯಾರ್ದೋ ಒಬ್ಬರ ಮೇಲೆ ಪರ್ಟಿಕ್ಯುಲರ್ಲಿ ಭಾರ ಆಗ್ಬಿಡ್ಬೇಡಿ, ನಿಮ್ಮದೇ ತಪ್ಪು, ನೀವೇ ಸರಿ ಇಲ್ಲ, ತುಂಬ ಹರ್ಟ್ ಆಗತ್ತೆ ಆ್ಯಂಡ್ ಮನಸ್ಸು ಕಲ್ಲಾಗ್ತಾ ಬರುತ್ತೆ. ಯಾವುದೇ ಸಂಬಂಧ ಇರಲಿ ಅಲ್ಲಿ ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಕೆಲವೊಂದು ಸಲ ಏನಾಗತ್ತೆ, ಚೆನ್ನಾಗಿದ್ದು ಹೊರಗಡೆಯಿಂದ ತಪ್ಪಾದರೆ ಅದಕ್ಕೆ ನಾನು ಮಾತಾಡ್ತಿಲ್ಲ, ನಾನು ಹೊರಗಡೆಯಿಂದ ಇನ್ನೊಂದು ಅಫೇರು ಮತ್ತೊಂದು ಅಫೇರು ಅದನ್ನ ಅವರಾಗಿ ಮಾಡ್ಕೊಂಡಿರ್ತಾರೆ, ಅದನ್ನ ಇಬ್ಬರು ತಪ್ಪು ಅಂತ ನಾನು ಹೇಳಲ್ಲ. ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮನಸ್ತಾಪದ ವಿಚಾರದಲ್ಲಿ ಮಾತ್ರ ಇಬ್ರು ಕಡೆಯಿಂದನೂ ಆಗಿರುತ್ತೆ, ಎಲ್ಲೋ ಒಂದ್ ಕಡೆಗೆ ಇವರು ತಪ್ಪು ಮಾಡ್ತಾರೆ, ಅವರು ತಪ್ಪು ಮಾಡ್ತಾರೆ. ಸೊ ಈ ವಿಚಾರಗಳು ಹೇಳಿದ್ದು ಏನಂತ ಹೇಳಿದ್ರೆ, ಈಗ ಕೆಲವೊಂದ್ಸಲ ಟೈಮ್ ಕೊಡ್ತಿರಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಬರುತ್ತೆ. ಸೊ ಅವ್ರ ಟೈಮ್ ನೋಡ್ಕೊಳ್ಳಿ, ಅವ್ರ ಟೈಮಿಗೆ ಯಾವ ಥರ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋದು ಹೆಂಡ್ತಿನೂ ಅಡ್ಜಸ್ಟ್ ಮಾಡ್ಕೊಬೇಕು, ಅಥವಾ ಹೆಂಡ್ತಿ ಏನೋ ಕೆಲಸ ಮಾಡ್ತಿದ್ದಾರೆ, ಗಂಡನೂ ಕೂಡ ಓಕೆ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಪ್ರಾಂಪ್ಟಾಗಿ ಇಬ್ಬರು ಇರ್ಬೇಕು. ಆ್ಯಕ್ಚುಲಿ ಯಾರೋ ಒಬ್ಬರು ಅದರಲ್ಲಿ ಪ್ರಾಂಪ್ಟ್ ಇಲ್ಲ ಅಂದ್ರೂ ಕೂಡ ನಾನು ಮಾತಾಡ್ತಿರೋದು, ಸೊ ಎಲ್ಲೋ ಒಂದ್ ಕಡೆಗೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಪ್ರಾಂಪ್ಟ್ ಇರೋರಿಗೆ ನಾನು ಮಾತಾಡ್ತಿರೋದು, ಎಲ್ಲೋ ಒಂದ್ ಕಡೆಗೆ ಅವ್ರ ಟೈಮಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಆ್ಯಂಡ್ ಗಂಡನ ಟೈಮ್ ನೋಡ್ಕೊಂಡು ಹೆಂಡತಿ ಅಡ್ಜಸ್ಟ್ ಆಗಲಿ, ಹೆಂಡತಿ ಟೈಮ್ ನೋಡ್ಕೊಂಡು ಗಂಡನೂ ಅಡ್ಜಸ್ಟ್ ಆಗಲಿ. ಬಟ್ ಫೈನಲಿ ಏನಂತ ಹೇಳಿದ್ರೆ ಅಡ್ಜಸ್ಟ್ ಆಗಬೇಕು, ತಪ್ಪುಗಳನ್ನು ಒಪ್ಕೋಬೇಕು, ಚೆನ್ನಾಗಿರ್ಬೇಕು. ಇದು ಏನಾಗುತ್ತೆ, ಲಾಂಗ್ ಟರ್ಮ್ ಸಸ್ಟೈನ್ ಆಗುತ್ತೆ ಸಂಬಂಧ. ಈಗೋ ಇಟ್ಕೊಂಡು ಹೋದ್ರೆ ಏನಾಗುತ್ತೆ, ನಾನು ಸೋಲಲ್ಲ ನೀನು ಸೋಲಲ್ಲ, ಫೈನಲಿ ಎಲ್ಲಿಗೆ ಡಿವೋರ್ಸಿಗೆ ಹೋಗುತ್ತೆ. ಸೊ ಡಿವೋರ್ಸಿಗೆ ಹೋದ್ರೆ ನಾವು ಮದುವೆ ಆಗಿರೋ ಉದ್ದೇಶ ಆ್ಯಂಡ್ ಮದುವೆ ಆಗೋ ಅವಶ್ಯಕತೆನೂ ಇರಲಿಲ್ಲ. ಒಬ್ಬಂಟಿ ಡಿವೋರ್ಸ್ ಕೊಡ್ಕೊಂಡು ಬೇರೆ ಬೇರೆ ಆಗೋ ಉದ್ದೇಶ ಇದ್ರೆ ಮದುವೆ ಏನಕ್ಕೆ ಆಗಬೇಕಿತ್ತು ಅಂತ ಅನ್ಸ್ಬಿಡುತ್ತೆ ಅಲ್ವಾ. ಸೊ ಆ ಕಾರಣಕ್ಕೆ ಇಬ್ಬರದು ತಪ್ಪಿರುತ್ತೆ. ಸಂಬಂಧ ಅಂದಮೇಲೆ ಇಬ್ಬರ ಮಧ್ಯೆ ಆಗಿರುವಂಥದ್ದು ಸಣ್ಣ ಪುಟ್ಟ ಇದ್ದಾಗ ಅದು ತಿದ್ಕೊಂಡ್ರೆ ತುಂಬ ಚೆನ್ನಾಗಿರ್ತೀವಿ ಲೈಫಲ್ಲಿ. ಜಸ್ಟ್ ಒಂದು ಮೆಸೇಜ್ ಇದೆ ಇದರಲ್ಲಿ, ಎಸ್ ಸರಿ ಕರೆಕ್ಟಾಗಿ ಹೇಳಿದ್ದೀನಿ, ಸರಿ ಅಂತ ಅನಿಸಿದ್ರೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much, bye.